ಇವತ್ತು ಆರ್ ಎಸ್ ಅವರು ಆಪ್ ಚಡ್ಡಿ ಹಾಕ್ಕೊಂಡು ಏನಿವತ್ತು ಕತ್ತಿಗಳು ಮತ್ತು ದೊಣ್ಣೆಗಳು ಎತ್ಕೊಂಡು ಏನು ಇವತ್ತು ಬೀದಿ ಬೀದಿಗಳಲ್ಲಿ ಇವತ್ತು ಏನು ಇವತ್ತು ಪ್ರತಿಭಟನೆ ಮಾಡ್ತಾರೆ, ಬೀದಿಗಳಲ್ಲಿ ಇವತ್ತು ರಾಜ ಬೀದಿಗಳಲ್ಲಿ ಇವತ್ತು ಮೆರವಣಿಗೆ ಮಾಡ್ತಾರೆ. ನಮ್ಮ ಹತ್ರ ಕತ್ತಿ ಇದೆ, ನಮ್ಮ ಹತ್ರ ದೊಣ್ಣೆ ಇದೆ, ಹುಷಾರಂದ್ರೆ ಇವತ್ತು ನಮ್ಗೆ ಎಚ್ಚರಿಕೆ ಕಂಟೆ ಕೊಡ್ತಾ ಇದ್ದಾರೆ. ನಾವು ಇಂಥ ಕತ್ತಿಗಳ್ಕ ಇಂಥ ದೊಣ್ಣೆಗಳ್ಕ ನಾವೆಲ್ಲ ಕ್ಯಾರ್ ಮಾಡಬಾರ್ದು. ನಾವೆಲ್ಲ ಈ ದೇಶ ಕಡ್ದವ್ರು, ನಾವು ಈ ದೇಶನ ಆಳ್ದವ್ರು, ನಾವು ಈ ದೇಶದ ವಾರಸುದಾರ, ನಾವು ಈ ದೇಶದ ಮೂಲ ಶಿವ ನಿವಾಸಿಗಳು ನಾವು. ದಲಿತರೇ, ನಾವೆಲ್ಲ ಇವತ್ತು ಒಂದಾಗಬೇಕು. ನಾವೆಲ್ಲ ಇವತ್ತು ಎಚ್ಚರಿಕೆಯಿಂದ ಎಚ್ಚರಿಕೆ ಎಚ್ಚರಿಕೆ ಆಗಬೇಕು. ಇನ್ನು ನಾವು ಎಚ್ಚರಿಕೆ ಪಟ್ಟು ನಮ್ಮ ಸಂವಿಧಾನ ನಾವು ಉಳಿಸ್ಕೊಂಡಿದ್ದೆ ಇವತ್ತು ನಮ್ಗೆ ಈ ಸಂವಿಧಾನ ಅಡಿಯಲ್ಲಿ ನಮ್ಗೆ ಉಳಿಗಾಲಿಲ್ಲ. ಸಂವಿಧಾನ ವಿಚಾರಕ್ಕೆ ಬಂದರೆ ಮನುವಾದಿಗಳ್ಗ ನಾವು ತಕ್ಕ ಪಾಠ ಕಲಿಸ್ಬೇಕು. ನಮ್ಮ ನಾಯಕರಾದ ಮಲ್ಲಿಕಾರ್ಜುನ ಖರ್ಗೆ ಅವರ ಮಗನಿಗೆ ಆಗಿರ್ತಕ್ಕಂಥ ಅನ್ಯಾಯ ಅಪಮಾನವನ್ನು ಇನ್ನೂ ಸಹಿಸ್ಕೊಂಡು ಇದ್ದ ಇದ್ದೀರಾ, ಕಣ್ಣು ಮುಚ್ಕೊಂಡಿದ್ದೀರಾ, ಕಣ್ಣಿದ್ದು ಕಣ್ಣಿಲ್ದಂತೆ ಇದ್ದೀರಾ, ಕಿವಿದ್ದು ಕಿವಿಲ್ದಂಗೆ ಇದ್ದೀರಿ. ಒಂದು ಅವ್ರಿಗೆಲ್ಲ ನಾವು ಎಲ್ಲ ಒಂದು ಬ್ಯಾನರ್ ಅಡಿಯಲ್ಲಿ ಒಂದು ಒಗ್ಗಟ್ಟಾಗಿ ಒಂದು ವೇದಿಕೆ ಮುಖಾಂತರ, ಒಂದು ಪ್ರತಿಭಟನೆ ಮುಖಾಂತರ, ಒಂದು ರಕ್ತಸಿತವಾದ ಕ್ರಾಂತಿಯುತ ಹೋರಾಟ ಮಾತ್ರ ಮಾತ್ರ ನಮ್ಮ ಹೋರಾಟಕ್ಕೆ ನ್ಯಾಯ ಸಿಗೋದು. ಬಂಧುಗಳೇ, ನಾವೇನು ಇವತ್ತು ಎಲ್ಲ ಇವತ್ತು ಪ್ರಗತಿಪರ ಚಿಂತಕರು, ನಾವೆಲ್ಲ ದಲಿತ ಸಮುದಾಯ ಮುಖಂಡರುಗಳು, ರಾಜ್ಯ ಸಮಿತಿ ಇರ್ಬೋದು, ತಾಲೂಕು ಸಮಿತಿ ಇರ್ಬೋದು, ಜಿಲ್ಲಾ ಸಮಿತಿ ಇರ್ಬೋದು, ರಾಷ್ಟ್ರ ಸಮಿತಿ ಇರ್ಬೋದು, ನಾವೆಲ್ಲರೂ ಸೇರಿ ಒಂದು ಒಗ್ಗಟ್ಟಾಗಿ ಒಂದು ವೇದಿಕೆ ಮುಖಾಂತರ ಒಂದು ಪ್ರತಿಭಟನೆ ಮಾಡಿ ಮಲ್ಲಿಕಾರ್ಜುನ ಪರವಾಗಿ, ಮಲ್ಲಿಕಾರ್ಜುನ ಮಗನ ಪರವಾಗಿ, ಪ್ರಿಯಾಂಕರ ಪರವಾಗಿ ನಾವೆಲ್ಲ ಕೈ ಜೋಡಿಸೋಣ, ನಾವೆಲ್ಲ ಧ್ವನಿ ಎತ್ತೋಣ, ಅವ್ರ ಪರವಾಗಿ ನಿಲ್ಲೋಣ, ಈ ದೇಶವನ್ನು ಕಟ್ಟೋಣ, ನಮ್ಮ ಸಂವಿಧಾನ ಉಳಿಸೋಣ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್. ಆತ್ಮೀಯ ಈ ನಾಡಿನ ಎಲ್ಲ ನನ್ನ ಸಮುದಾಯದ ಎಲ್ಲ ದಲಿತ ಮುಖಂಡರೇ, ಎಲ್ಲ ಮುಖಂಡರುಗಳಿಗೆ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಏನಿವತ್ತು ಎಲ್ಲ ದಲಿತ ಮುಖಂಡರ ಮಾತು ಏನು ಹೇಳಿ ಅಂದರೆ, Anekal doctor B R Ambedkar ಯುವಕ ಸಂಘ ರಾಜ್ಯ ಸಮಿತಿ ವತಿಯಿಂದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಂ ಕೃಷ್ಣಪ್ಪ ಮರಸೂರು ಆದ ನಾನು ಏನಿವತ್ತು ನಾನು ನೇರವಾಗಿ ಎರಡನೇ ಬಾರಿಗೆ ಲೈವ್ ಬಂದಿದ್ದೀನಿ. ನಾನು ಲೈವ್ ಬಂದಿರ್ತಕ್ಕ ವಿಚಾರ ಎಲ್ಲ ನನ್ನ ಸಮುದಾಯ ದಲಿತ ಮುಖಂಡರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ದಲಿತ ಮುಖಂಡರೇ, ನನ್ನ ಅಣ್ಣ ತಮ್ಮಂದರೆ, ನನ್ನ ಅಕ್ಕ ತಂಗಂದರೆ, ಎಲ್ಲ ನನ್ನ ಕುಲ ಬಾಂಧವರೇ, ಇವತ್ತೇನು ನಮ್ಮ ನಾಯಕರಾದ ಮಲ್ಲಿಕಾರ್ಜುನ ಖರ್ಗೆ ಅವರ ಮಗನಿಗೆ ಆಗಿರ್ತಕ್ಕಂಥ ಅನ್ಯಾಯ ಅಪಮಾನವನ್ನು ಇನ್ನೂ ಸಹಿಸ್ಕೊಂಡು ಇದ್ದ ಇದ್ದೀರಾ, ಕಣ್ಣು ಮುಚ್ಕೊಂಡಿದ್ದೀರಾ, ಕಣ್ಣಿದ್ದು ಕಣ್ಣಿಲ್ದಂತೆ ಇದ್ದೀರಾ, ಕಿವಿದ್ದು ಕಿವಿಲ್ದಂಗೆ ಇದ್ದೀರಿ. ಒಂದು ಅವ್ರಿಗೆಲ್ಲ ನಾವು ಎಲ್ಲ ಒಂದು ಬ್ಯಾನರ್ ಅಡಿಯಲ್ಲಿ ಒಂದು ಒಗ್ಗಟ್ಟಾಗಿ ಒಂದು ವೇದಿಕೆ ಮುಖಾಂತರ, ಒಂದು ಪ್ರತಿಭಟನೆ ಮುಖಾಂತರ, ಒಂದು ರಕ್ತಸಿತವಾದ ಕ್ರಾಂತಿಯುತ ಹೋರಾಟ ಮಾತ್ರ ಮಾತ್ರ ನಮ್ಮ ಹೋರಾಟಕ್ಕೆ ನ್ಯಾಯ ಸಿಗೋದು. ಬಂಧುಗಳೇ, ನಾವೇನು ಇವತ್ತು ಎಲ್ಲ ಇವತ್ತು ಪ್ರಗತಿಪರ ಚಿಂತಕರು, ನಾವೆಲ್ಲ ದಲಿತ ಸಮುದಾಯ ಮುಖಂಡರುಗಳು, ರಾಜ್ಯ ಸಮಿತಿ ಇರ್ಬೋದು, ತಾಲೂಕು ಸಮಿತಿ ಇರ್ಬೋದು, ಜಿಲ್ಲಾ ಸಮಿತಿ ಇರ್ಬೋದು, ರಾಷ್ಟ್ರ ಸಮಿತಿ ಇರ್ಬೋದು, ನಾವೆಲ್ಲರೂ ಸೇರಿ ಒಂದು ಒಗ್ಗಟ್ಟಾಗಿ ಒಂದು ವೇದಿಕೆ ಮುಖಾಂತರ ಒಂದು ಪ್ರತಿಭಟನೆ ಮಾಡಿ ಮಲ್ಲಿಕಾರ್ಜುನ ಪರವಾಗಿ, ಮಲ್ಲಿಕಾರ್ಜುನ ಮಗನ ಪರವಾಗಿ, ಪ್ರಿಯಾಂಕರ ಪರವಾಗಿ ನಾವೆಲ್ಲ ಕೈ ಜೋಡಿಸೋಣ, ನಾವೆಲ್ಲ ಧ್ವನಿ ಎತ್ತೋಣ, ಅವ್ರ ಪರವಾಗಿ ನಿಲ್ಲೋಣ, ಈ ದೇಶವನ್ನು ಕಟ್ಟೋಣ, ನಮ್ಮ ಸಂವಿಧಾನ ಉಳಿಸೋಣ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ನಮ್ಗೆ ಅದೇ ಪರಕೆ, ಅದೇ ಕುಡಿಕೆ, ಕಟ್ಟಿಟ್ಟ ಬುಟ್ಟಿ. ಇವತ್ತು ಆರ್ ಎಸ್ ಅವರು ಆಪ್ ಚಡ್ಡಿ ಹಾಕ್ಕೊಂಡು ಏನಿವತ್ತು ಕತ್ತಿಗಳು ಮತ್ತು ದೊಣ್ಣೆಗಳು ಎತ್ಕೊಂಡು ಏನು ಇವತ್ತು ಬೀದಿ ಬೀದಿಗಳಲ್ಲಿ ಇವತ್ತು ಏನು ಇವತ್ತು ಪ್ರತಿಭಟನೆ ಮಾಡ್ತಾರೆ, ಬೀದಿಗಳಲ್ಲಿ ಇವತ್ತು ರಾಜ ಬೀದಿಗಳಲ್ಲಿ ಇವತ್ತು ಮೆರವಣಿಗೆ ಮಾಡ್ತಾರೆ. ನಮ್ಮ ಹತ್ರ ಕತ್ತಿ ಇದೆ, ನಮ್ಮ ಹತ್ರ ದೊಣ್ಣೆ ಇದೆ, ಹುಷಾರಂದ್ರೆ ಇವತ್ತು ನಮ್ಗೆ ಎಚ್ಚರಿಕೆ ಕಂಟೆ ಕೊಡ್ತಾ ಇದ್ದಾರೆ. ನಾವು ಇಂಥ ಕತ್ತಿಗಳ್ಕ ಇಂಥ ದೊಣ್ಣೆಗಳ್ಕ ನಾವೆಲ್ಲ ಕ್ಯಾರ್ ಮಾಡಬಾರ್ದು. ನಾವೆಲ್ಲ ಈ ದೇಶ ಕಟ್ಟಿದವ್ರು, ನಾವು ಈ ದೇಶನ ಆಳ್ದವ್ರು, ನಾವು ಈ ದೇಶದ ವಾರಸುದಾರ, ನಾವು ಈ ದೇಶದ ಮೂಲ ಶಿವ ನಿವಾಸಿಗಳು ನಾವು. ದಲಿತರೇ, ನಾವೆಲ್ಲ ಇವತ್ತು ಒಂದಾಗಬೇಕು. ನಾವೆಲ್ಲ ಇವತ್ತು ಎಚ್ಚರಿಕೆಯಿಂದ ಎಚ್ಚರಿಕೆ ಎಚ್ಚರಿಕೆ ಆಗಬೇಕು. ಇನ್ನು ನಾವು ಎಚ್ಚರಿಕೆ ಪಟ್ಟು ನಮ್ಮ ಸಂವಿಧಾನ ನಾವು ಉಳಿಸ್ಕೊಂಡಿದ್ದೆ ಇವತ್ತು ನಮ್ಗೆ ಈ ಸಂವಿಧಾನ ಅಡಿಯಲ್ಲಿ ನಮ್ಗೆ ಉಳಿಗಾಲಿಲ್ಲ. ಸಂವಿಧಾನ ವಿಚಾರಕ್ಕೆ ಬಂದರೆ ಮನುವಾದಿಗಳ್ಗ ನಾವು ತಕ್ಕ ಪಾಠ ಕಲಿಸ್ಬೇಕು. ಸಂವಿಧಾನ ವಿಚಾರಕ್ಕೆ ಬಂದರೆ ಮನುವಾದಿಗಳಿಗೆ ನಾವು ಚಡ್ಡಿ ಬಿಡಿಸ್ಬೇಕು. ಸಂವಿಧಾನ ವಿಚಾರಕ್ಕೆ ಬಂದರೆ ಫೋರ್ ಟ್ವೆಂಟಿ ಮನುವಾದಿಗಳಿಗೆ, ಏಟ್ ಪಾರ್ಟಿ ಥರ್ಡ್ ಪಾರ್ಟಿ ಮನುವಾದಿಗಳಿಗೆ ನಾವು ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು. ಆತ್ಮೀಯ ನನ್ನ ದಲಿತ ಅಣ್ಣ ತಮ್ಮಂದ್ರೆ, ದಲಿತ ಮುಖಂಡ್ರೆ, ನಾವು ಎಲ್ಲರೂ ಇವತ್ತು ಒಗ್ಗಟ್ಟಾಗಿ ಸೇರಿ ಒಂದು ಬ್ಯಾನರ್ ಅಡಿಯಲ್ಲಿ ಒಂದು ವೇದಿಕೆ ಮುಖಾಂತರ ಒಂದು ಬೃಹತ್ ಮಟ್ಟದಲ್ಲಿ ವೇದಿಕೆ ಹೋರಾಟ ಮಾಡಿದ್ರೆ ಮಾತ್ರ ನಮ್ಮ ಹಕ್ಕನ್ನು ಪಡ್ಕೊಳ್ಳೋ ಸಾಧ್ಯ, ಇಂಥ ಮನುವಾದಿಗಳಿಗೆ ಬುದ್ಧಿ ಕಲಿಸೋ ಸಾಧ್ಯ. ಹೀಗಾಗಿ ಹಾಗಾಗಿ ನಾವೆಲ್ಲರೂ ಒಂದು ವೇದಿಕೆ ಮುಖಾಂತರ ಒಂದಾಗೋಣ. ನಾವು ಕಚ್ಚಾಟ, ಬಡದಾಟ, ಕಿತ್ತಾಟ, ಅವ್ರ್ಯಾರು ಇವನ್ಯಾರು, ಆ ಲೀಡರ್ ಯಾರು, ಈ ಲೀಡರ್ ಯಾರು, ಆ ದಲಿತ ಸಂಘಟನೆ ಯಾವುದು ಅನ್ನೋ ಬೇಡ. ನಾವೆಲ್ಲ ದಲಿತರೇ, ನಮ್ಮೆಲ್ಲ ವಿಚಾರನೇ ಬೇರೆ ಬೇರೆ, ನಮ್ಮ ಗುರಿ ಒಂದೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ನನಸು ಮಾಡಿದೆ ನಮ್ಮ ಗುರಿ. ಅವರ ತತ್ವ, ಅವರ ಆದರ್ಶ, ಅವರ ಸಿದ್ಧಾಂತ, ಅವರ ಹಾದಿ ನಾವೆಲ್ಲರೂ ಒಟ್ಟಾರೆ ಸೇರಿ ನಾವು ಹೋಗೋಣ. ಈ ಮನುವಾದಿಗಳ ನಾವೆಲ್ಲರೂ ಒಗ್ಗಟ್ಟಾಗಿ ಇದ್ದರೆ ಮಾತ್ರ ಮನುವಾದಿಗಳ ಮಟ್ಟ ಹಾಕೋ ಸಾಧ್ಯ. ಇವತ್ತು ನಮ್ಮಲ್ಲಿ ಒಗ್ಗಟ್ಟಿಲ್ಲದ ಕಾರಣ ಮನುವಾದಿಗಳು ಕತ್ತಿ ದೊಣ್ಣೆಗಳು ಎತ್ಕೊಂಡು ನಮ್ಮ ನಾಯಕರ ಪರವಾಗಿ ವಿರುದ್ಧಗಳ ಕೆಟ್ಟ ಕೆಟ್ಟ ಪದಗಳನ್ನು ಬಳಕೆ ಮಾಡ್ತಕ್ಕಂಥದ್ದು. ಯಾಕೆಂದರೆ ನಮ್ಮಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯ ಭಿನ್ನಾಭಿಪ್ರಾಯಗಳೇ ಕಾರಣ. ದಯವಿಟ್ಟು ನನ್ನ ಅಣ್ಣ ತಮ್ಮಂದ್ರಕ, ನನ್ನ ಅಕ್ಕ ತಂಗಿರಕ, ನನ್ನ ದಲಿತ ಮುಖಂಡರಕ ಎಲ್ರಿಗೂ ನಿಮ್ಮ ಕೈ ಮುರಿದು ಕೇಳ್ಕೊತೀನಿ. ನಾವೆಲ್ಲ ಒಂದು ವೇದಿಕೆ ಮುಖಾಂತರ ಒಂದಾಗೋಣ. ನಾವೆಲ್ಲ ಕಚ್ಚಾಟ ಬಡದಾಟ ಬಿಟ್ಟು ಏನು ಇನ್ನೂ ಆರು ವರ್ಷಗಳ ಹಿಂದೆ ಒಂದು ಕೋರೆಗಾವ್ ಆಯ್ತಲ್ಲ, ಅದೇ ರೀತಿ ನಾವೆಲ್ಲ ಒಂದಾಗಿ ಮನುವಾದಿಗಳಿಗೆ ಚಡ್ಡಿ ಬಿಡ್ಸೋಣ, ಮನ್ಯವಾದಿಗಳಿಗೆ ಮನುವಾದಿಗಳಿಗೆ ಚಡ್ಡಿ ಕಿತ್ತಾಕ್ಸೋಣ, ಮನುವಾದಿ ಚಡ್ಡಿಯಲ್ಲಿ ನೀರು ತರ್ಸೋಣ. ನಾವೆಲ್ಲ ಒಂದಾದೆ ನಮ್ಗಂತ ಮನುವಾದಿಗಳು ನೂರಷ್ಟು ಬಂದರೆ ನಮ್ಗೆ ಲೆಕ್ಕ ಇಲ್ಲ. ನಾವು ಯಾರು ಇವತ್ತು ದಲಿತರು ಕುರಿಗಳಲ್ಲ, ಇಲಿಗಳಲ್ಲ, ನಾವೆಲ್ಲ ಇವತ್ತು ಹುಲಿಗಳು ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.